So hello guys, welcome to my channel. So ಇವತ್ತು ನಮ್ಮ ಎದುರಿದೆ Ultraviolette ಇದು X47. S, ಇದು ಒಂದು electric vehicle.
So video start ಮಾಡೋ ಮೊದಲು ಈ ಒಂದು ನಾನು ವೆಹಿಕಲ್ ತೋರಿಸಿದ್ದೀನಲ್ಲ, ಇದು X47 ಒಂದು ಬೇಸಿಕ್ ಅಂದರೆ ಟಾಪ್ ಎಂಡ್ ನೀವು ಪರ್ಚೇಸ್ ಮಾಡಲು ಪ್ಲ್ಯಾನ್ ಮಾಡ್ತಾಯಿದ್ರೆ ಅಂದರೆ ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಮಾಡಿದ್ದೀನಿ ನಾನು. ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಎಕ್ಸೆಸರೀಸ್ ಪಾರ್ಟ್ಗಳಾಗಿರ್ಬೋದು ಅಥವಾ ಏನೆಲ್ಲ ಸಿಗುತ್ತೆ ಹಾಗೂ ಒಂದು ಟೋಟಲ್ ಕೆಲವು ಒಂದು ಎಡಿಷನ್ಸ್ ಬರುತ್ತೆ, ಅದೆಲ್ಲ ಮೇಲೆ ನಾನು ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಮಾಡಿದ್ದೀನಿ. ಸೊ ಅದೆಲ್ಲ ನನ್ನ ಚಾನಲಲ್ಲಿ ನೋಡ್ಲಿಕ್ಕೆ ಸಿಕ್ಬಿಡುತ್ತೆ.
ಸೊ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ನಿಮಗೆ ಫಸ್ಟ್ ಬಂದುಬಿಟ್ಟು ಫ್ರಂಟ್ ಲುಕ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಫ್ರಂಟ್ ಲುಕ್ ಬಂದುಬಿಟ್ಟು ನಿಮ್ಗೆ ಈ ಥರ ಒಂದು ವಿಂಡ್ಶೀಲ್ಡ್ ಬರುತ್ತೆ. ವಿಂಡ್ಶೀಲ್ಡ್ ಒಳಗಡೆ ಒಂದು ನಿಮಗೆ ಲೋಗೋ ನೋಡ್ಲಿಕ್ಕೆ ಸಿಗುತ್ತೆ Ultraviolette ಇದು. Then ನಿಮಗೆ ಇಲ್ಲಿ ಹೆಜಾರ್ಡ್ ಆಪ್ಷನ್ಸ್ ಬರುತ್ತೆ, ನೀವು ನೋಡ್ಬೋದು. ಸೊ ಇಲ್ಲಿಂದ ಹೆಜಾರ್ಡ್ ಲೈಟ್ ಬರುತ್ತೆ, ಇಲ್ಲಿ ನೀವು ನೋಡ್ಬೋದು, ಡುವಲ್ ಹೆಜಾರ್ಡ್ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇಲ್ಲಿ ನಂಬರ್ ಪ್ಲೇಟ್ ಆಪ್ಷನ್ ಇದೆ. ನೆಕ್ಸ್ಟ್ ಅದರ ಡೌನ್ ಸೈಡ್ ನಿಮಗೆ ಹೆಡ್ಲೈಟ್ ಆಪ್ಷನ್ ಇದೆ. So high beam low beam ಎಲ್ಲ ಇದರಲ್ಲೇ ನಿಮಗೆ ನಾರ್ಮಲಿ ಫುಲ್ಲಿ LED setup ಬರುತ್ತೆ ಇದು. ನೆಕ್ಸ್ಟ್ ನಿಮಗೆ ಇಲ್ಲಿ ಒಂದು ಫ್ರಂಟಲ್ಲಿ ಒಂದು ಮಡ್ಗಾರ್ಡ್ ಅಂತ ಹೇಳ್ಬೋದು ನಾವು. ಆಫ್ ರೋಡಿಂಗ್ಸಿಗೆಲ್ಲ ಯಾವ ಥರ ಒಂದು ಲುಕ್ಕಿಂಗ್ ಇರುತ್ತೆ, ಸೊ ಆ ಥರ ಒಂದು ಲುಕ್ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇಲ್ಲಿ ಪರ್ಫೆಕ್ಟ್ ಒಂದು ಫುಲ್ಲಿ ಮಡ್ಗಾರ್ಡ್ ಕೊಟ್ಟಿದ್ದಾರೆ. ಸಸ್ಪೆನ್ಷನ್ಸ್ ಇಲ್ಲಿ ನೀವು ನೋಡ್ಬೋದು. ಸೊ ಇದರದ್ದು ರೇಂಜ್ ಎಲ್ಲ ಬಂದುಬಿಟ್ಟು ನಾನು ವೀಡಿಯೋ ಎಂಡಲ್ಲಿ ಹೇಳ್ತೀನಿ. ಸೊ ಇದರಲ್ಲಿ ನಿಮಗೆ UVD disc ಬರುತ್ತೆ. ಸೊ ಈ ಥರ ಒಂದು ನೀವು ನೋಡ್ಬೋದು. ಸೊ ಇದರಲ್ಲಿ ಫುಲ್ಲು ಡಿಸ್ಕ್ ಬರುತ್ತೆ ವಿತ್ ABS option ಜೊತೆ ನಿಮಗಿದು ಡಿಸ್ಕ್ ಬರುತ್ತೆ. ಮತ್ತೊಂದು ಏನು ಸ್ಪೆಷಲ್ ಅಂದರೆ ಇದರಲ್ಲಿ ಬೈಬ್ರೆದು ಬ್ರೇಕಿಂಗನ್ನು ಯೂಸ್ ಮಾಡಿದ್ದಾರೆ. ಸೊ ಫ್ರಂಟಲ್ಲಿ ನಾನು ನಿಮಗೆ ನಾರ್ಮಲಿ ಹೇಳಿದ್ದೀನಿ. ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ ಕ್ವಿಕ್ಕಾಗಿ ಟೈರ್ ಬಗ್ಗೆ ಹೇಳ್ತೀನಿ. MRF ಇದು ಟೈರ್ ಬರುತ್ತೆ. ಟೈರ್ ಸೈಜ್ ಬಂದುಬಿಟ್ಟು 110 ಸೆಕ್ಷನ್ ಇದು ಟೈರ್ ಬರುತ್ತೆ. 17 ಇಂಚು ಇದು ಅಲಾಯ್ ವೀಲ್ಸ್ ಜೊತೆ ಎಲ್ಲ ಬರುತ್ತೆ ನಿಮಗೆ. ಸೊ ಟೈರ್ ಅಂತೂ ನೀವು ಇಲ್ಲಿ ಡಿಸೈನ್ ಎಲ್ಲ ನೋಡ್ಬೋದು. ಎಲೆಕ್ಟ್ರಿಕಲಿಗೋಸ್ಕರ ಒಂದು ಪರ್ಫೆಕ್ಟ್ ಆಗಿರುವಂಥ ಒಂದು ಟೈರ್ ಅಂತ ಹೇಳ್ಬೋದು ನಾವು. ಸೊ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾವು ಮಾತಾಡೋದಾದರೆ ಇಲ್ಲಿ ಫುಲ್ ಬಾಡಿ ಕವರ್ ಮಾಡಿದ್ದಾರೆ ಇವರು. ನೆಕ್ಸ್ಟ್ ಇಲ್ಲಿ ಹಾರ್ನು ಪ್ಲೇಸ್ಮೆಂಟ್ ಇಲ್ಲಿ ನೀವು ನೋಡ್ಬೋದು. ಹಾರ್ನು ಈ ಥರ ಒಂದು ಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಬಾಡಿ ಅಂತ ಅಷ್ಟೊಂದೇನು ನಾರ್ಮಲಿ ನಿಮ್ಗೆ ಇಂಜಿನ್ ವೆಹಿಕಲ್ಸಲ್ಲಿ ಏನೆಲ್ಲ ಇರುತ್ತೆ, ರೇಡಿಯೇಟರ್ಸ್ ಎಲ್ಲ ಇರುತ್ತೆ. ಬಟ್ ಇದರಲ್ಲಿ ಬ್ಯಾಟ್ರೀಸ್ ಎಲ್ಲ ಇದೆ. ಸೊ ಫುಲ್ ಕವರ್ ಮಾಡಿದ್ದಾರೆ, ಏನೋ ಡಸ್ಟೆಲ್ಲ ಹೋಗಬಾರ್ದು, ಸೊ ಆ ಒಂದು ರೀಸನಿಗೆ. ಸೊ ಫ್ರಂಟಲ್ಲಿ ನಿಮಗೆ ನಾನು ನಾರ್ಮಲಿ ಡೀಟೇಲ್ಸನ್ನು ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇಲ್ಲಿ ಲಿವರ್ಸ್ ಬಂದುಬಿಟ್ಟು ನಿಮಗೆ ಅಡ್ಜಸ್ಟೇಬಲ್ ಲಿವರ್ಸ್ ಬರುತ್ತೆ. ಲೈಕ್ ಇಲ್ಲಿ ನೀವು ನೋಡ್ಬೋದು 1 2 3 4 5 ಲೆವೆಲ್ಸಲ್ಲಿ ನಿಮಗೆ ಅಡ್ಜಸ್ಟ್ ಮಾಡ್ಬೋದು. ನೆಕ್ಸ್ಟ್ ನಿಮಗೆ ಇಲ್ಲಿ ಎಕ್ಸಲರೇಷನ್ ನಾರ್ಮಲಿ ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ನಿಮಗೆ ಆನ್ ಆಫ್ ಇದು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನೀವು ಆನ್ ಆಫ್ ಮಾಡ್ಬೋದು ಇದನ್ನು. ನೆಕ್ಸ್ಟ್ ಅಂದರೆ ಆನ್ ಆಫ್ ಅಂದರೆ ಲೈಕ್ ನಾವು ನಾರ್ಮಲಿ ಇಗ್ನಿಷನ್ ಹೇಗೆ ಆನ್ ಮಾಡ್ತೇವೆ, ಸೊ ಇದರಲ್ಲಿ ನಾವು ಬ್ಯಾಟ್ರಿಯನ್ನು ಆನ್ ಆಫ್ ಮಾಡೋದು. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಕಂಟ್ರೋಲ್ಸ್ ಬರುತ್ತೆ. ಸೊ ಇದು ಡಿಸ್ಪ್ಲೇ ಕಂಟ್ರೋಲ್ಸ್ ಆಗಿರ್ಬೋದು, ಇಂಡಿಕೇಟರ್ ಕಂಟ್ರೋಲ್ಸ್ ಆಗಿರ್ಬೋದು, ಹೆಜಾರ್ಡ್ ಕಂಟ್ರೋಲ್ಸ್ ಆಗಿರ್ಬೋದು, ಅಥವಾ ಪಾಸ್ ಲೈಟ್ ಕಂಟ್ರೋಲ್ ಆಗಿರ್ಬೋದು. ಹಾಗೂ ನಿಮಗೆ ಇಲ್ಲಿ ಹಾರ್ನ್ ಕಂಟ್ರೋಲ್ಸ್, ಸೊ ಹಾರ್ನಿಂದು ಸ್ವಿಚ್ ಎಲ್ಲ ಆಗಿರ್ಬೋದು ಇಲ್ಲೇ ಸಿಗುತ್ತೆ. ಡಿಸ್ಪ್ಲೇ ಬಗ್ಗೆ ನಾನು ಎಂಡಿಗೆ ಮಾತಾಡ್ತೀನಿ. ಸೊ ಅದಕ್ಕೂ ಮೊದಲು ಲುಕ್ ಒಂದ್ಸಲ ನೋಡ್ಕೊಳ್ಳಿ. ಸೊ X47 ಇದು ಇಲ್ಲಿ ನೀವು ಬ್ಯಾರ್ಜಿಂಗನ್ನು ನೋಡ್ಬೋದು. ಇಲ್ಲಿ ನಿಮಗೆ ಸ್ಟ್ಯಾಂಡ್ ಕ್ಲಿಯರ್ ಅಂದರೆ ನಾರ್ಮಲಿ ನಿಮಗೆ ಫುಲ್ಲಿ ಕವರ್ ಆಗಿರುವಂಥ ಬ್ಯಾಟ್ರಿ ಬರುತ್ತೆ. ಸೊ ಇವ್ರದ್ದು ನಾರ್ಮಲಿ ಒಂದು ಮೊದಲೇ ಬೈಕ್ ಒಂದು ಬರ್ತಾ ಇದ್ದಿತ್ತು. ಇಲ್ಲಿ ನೀವು ನೋಡ್ಬೋದು ಅಲ್ಟ್ರಾ ವೈಲೆಟ್ ಇದು F77 ಬರ್ತಾ ಇದ್ದಿತ್ತು. ಎರಡೂ ವೆಹಿಕಲ್ಸ್ ಇದು ಡಿಫ್ರೆನ್ಸ್ ಅಂತೂ ನೀವು ನೋಡಲೇಬೋದು. ಇದೊಂದು ಸ್ಪೋರ್ಟಿ ಲುಕ್ ಆಗಿದೆ. ಇದು ಬಂದುಬಿಟ್ಟು ಟೋಟಲಿ ನ್ಯೂ, ಟೋಟಲಿ ಚೇಂಜ್ ಮಾಡಿದ್ದಾರೆ. ಚೆಸ್ಸೀಸ್ ಎಲ್ಲ ಸ್ವಲ್ಪ ಅದೇ ಯೂಸ್ ಮಾಡಿರ್ಬೋದು, ಮೋಟರ್ ಅದೇ ಯೂಸ್ ಮಾಡಿರ್ಬೋದು. ಬಟ್ ಲುಕ್ ವೈಸ್ ನೀವು ನೋಡೋದಾದರೆ ಇವಾಗ ಒಂದು ಎಲೆಕ್ಟ್ರಿಕಲ್ ಸೆಗ್ಮೆಂಟಲ್ಲಿ ಕಿಲ್ಲರ್ ಅಂತ ಹೇಳ್ಬೋದು. ನಾರ್ಮಲಿ ಇಂಜಿನ್ ವೆಹಿಕಲ್ಸ್ಗಳನ್ನೇ ಇದು ಬೀಟ್ ಮಾಡುತ್ತೆ ಅಂತ ನಾವು ಒಂದು ಕ್ಲಾರಿಟಿಯನ್ನು ಕೊಡ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ನಿಮ್ಗೆ ಯಾವ ಥರ ಆಫ್ ರೋಡಿಂಗ್ ವೆಹಿಕಲ್ಸಲ್ಲೆಲ್ಲ ರಿಮೂವೇಬಲ್ ಸಿಗುತ್ತೆ, ಸೊ ಅದೇ ಸೇಮ್ ನಿಮಗೆ ರಿಮೂವೇಬಲ್ ಸಿಗುತ್ತೆ. ಸೊ ಇದು ಬ್ಯಾಕ್ ಬ್ರೇಕ್ ಪ್ಯಾಡು. ಸೊ ಇವಾಗ ಡೌಟ್ ಇರುತ್ತೆ, ಇದರಲ್ಲಿ ಫ್ರಂಟಲ್ಲಿ ಗೇರ್ ಅಂತೂ ಇಲ್ಲ, ಸೊ ಬ್ರೇಕ್ ಯಾಕೆ ಇಲ್ಲಿ ಕೊಟ್ಟಿದ್ದಾರೆ? ಸೊ ಇದು ಬೈಕಿದು ಫೀಲ್ ಕೊಡಬೇಕು, ಸೊ ಬ್ರೇಕನ್ನು ಇಲ್ಲಿ ಕೊಟ್ಟಿದ್ದಾರೆ. ಕ್ಲಚ್ ಆಪ್ಷನ್ಸ್ ಇದರಲ್ಲಿ ಇರಲ್ಲ. ಸೊ ರೈಡರ್ಸಿಗೆ ಫುಟ್ ರೆಸ್ಟ್ ಕೊಟ್ಟಿದ್ದಾರೆ, ಪಿಲಿಯನ್ಸಿಗೂ ಫುಟ್ ರೆಸ್ಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಡುವಲ್ ಸ್ಟ್ಯಾಂಡ್ ಇದರಲ್ಲಿ ಬರಲ್ಲ ನಾರ್ಮಲಿ. ಸೊ ಈ ಥರ ನಾರ್ಮಲಿ ಇದು ಬೈಕ್ಸಲ್ಲೂ ನೀವು ಇವಾಗ ಲೇಟೆಸ್ಟ್ ಎಲ್ಲ ಬೈಕ್ಸಲ್ಲೂ ಇದು ಬರ್ತಾ ಇಲ್ಲ. ಸೊ ರಿಯರಲ್ಲಿ ನೀವು ನಾವು ಮಾತಾಡೋದಾದರೆ ಸೇಮ್ ಬೈಬ್ರೆ ಬ್ರೇಕಿಂಗ್ ಯೂಸ್ ಮಾಡಿದ್ದಾರೆ. ಚೆಸ್ಸಿ ಬಗ್ಗೆ ಎಲ್ಲ ನಾನು ಮಾತಾಡ್ತೀನಿ ವೀಡಿಯೋ ಎಂಡಲ್ಲಿ. ಇಲ್ಲಿ ನಿಮಗೆ ಡಿಸ್ಕನ್ನು ಯೂಸ್ ಮಾಡಿದ್ದಾರೆ. ಸೇಮ್ ನಿಮಗೆ ABS option ಬರುತ್ತೆ. ಹಾಗೂ ರಿಯರಲ್ಲೂ MRF ಇದು ಟೈರು. ಟೈರ್ ಸೈಜ್ ಬಂದುಬಿಟ್ಟು ನಿಮಗೆ 150 ಸೆಕ್ಷನ್ 16 17 ಇಂಚಿದು ಟೈರ್ ನೋಡಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಟೇಲೈಟ್ ಬಗ್ಗೆ ನಾವು ಮಾತಾಡೋದಾದರೆ, ಟೇಲೈಟ್ ನಿಮಗೆ normally fully totally LEDs ಬರುತ್ತೆ, ಇಲ್ಲಿ ನೀವು ನೋಡ್ಬೋದು. ಸೊ LED taillight, ನಿಮಗೆ LED indicators ನೋಡ್ಲಿಕ್ಕೆ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ನಂಬರ್ ಪ್ಲೇಟ್ ಇದು ಇಲ್ಲಿ ಆಪ್ಷನ್ಸ್ ಬರುತ್ತೆ. ಅದಕ್ಕೂ ನಂಬರ್ ಪ್ಲೇಟ್ ಲ್ಯಾಂಪನ್ನು ಕೆಳಗಡೆ ಕೊಟ್ಟಿದ್ದಾರೆ. ರಿಫ್ಲೆಕ್ಟರ್ ಆಪ್ಷನ್ ನಿಮಗೆ ಬರುತ್ತೆ. ಸೊ ಟೈರ್ ಇದು ಸೈಜ್ ನೋಡ್ಕೊಳ್ಳಿ. ಹಾಗೂ ಟೈರ್ ಬಂದುಬಿಟ್ಟು ಟೋಟಲಿ ಆಫ್ ರೋಡಿಂಗ್ ಫೀಲ್ ಕೊಡುತ್ತೆ ಇಂಥ ಒಂದು ಟೈರು. ನೆಕ್ಸ್ಟ್ ಇದು ಎಲೆಕ್ಟ್ರಿಕಲ್, ನಿಮಗೆ ನಾರ್ಮಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಲ್ಲ ಬೆಲ್ಟ್ ರನ್ನಿಂಗ್ ಬರುತ್ತೆ, ಬಟ್ ಇದು ನೋಡ್ಬೋದು ಚೈನ್ ಡ್ರೈವನ್ ಇದೆ ಇದು. ಸೊ ಇದ್ರದ್ದು ಮೋಟ್ರ್ ಬಂದುಬಿಟ್ಟು ಮಿಡ್ಲಲ್ಲಿ ಮೋಟ್ರನ್ನು ಫಿಟ್ ಮಾಡಿದ್ದಾರೆ. ಸೊ ಟೈರ್ ಚೈನಲ್ಲಿ ನೀವು ಈ ಥರ ಒಂದು ನೋಡ್ಬೋದು. ಸೊ ಈ ಥರ ಒಂದು ಟೋಟಲ್ ಲುಕ್ ಬರುತ್ತೆ ಇದರದ್ದು. ಇವಾಗ ಸೀಟ್ ಬಗ್ಗೆ ನಾವು ಮಾತಾಡೋದಾದರೆ, ಸೀಟ್ ಬಂದುಬಿಟ್ಟು ಟೋಟಲಿ ನಿಮಗೆ ಪಿಲಿಯನ್ ಮತ್ತು ರೈಡರ್ ಇಬ್ಬರಿಗೋಸ್ಕರ ಒಂದು ಸಿಂಗಲ್ ಸೀಟ್ ಇದೆ, ಬಟ್ ತುಂಬಾ ಕಂಫರ್ಟೇಬಲ್ ಆಗಿರುವಂಥ ಸೀಟ್ ಇದೆ. ಸೊ ಇದರ ರೈಡ್ ರಿವ್ಯೂನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಸೊ ಇವಾಗ ಬಂದುಬಿಟ್ಟು ನಾರ್ಮಲ್ ವೆಹಿಕಲ್ಸಲ್ಲಿ ಪೆಟ್ರೋಲ್ ಫಿಲ್ ಮಾಡ್ತೀರಾ, ಅದೇ ಪ್ಲೇಸಲ್ಲಿ ಇಲ್ಲೂ ನಿಮಗೆ ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲೇ ನೀವು ಇದನ್ನು ಚಾರ್ಜ್ ಕೂಡ ಹಾಕ್ಬೋದು. ಸೊ ಇದು ಒಂದು ತುಂಬಾ ಯುನಿಕ್ ಫೀಚರ್ ಅಂತ ಹೇಳ್ಬೋದು. ನಾರ್ಮಲ್ ವೆಹಿಕಲ್ಸಲ್ಲೆಲ್ಲ ಚಾರ್ಜಿಂಗ್ ಪ್ಲೇಸ್ಮೆಂಟ್ ಎಲ್ಲಿರುತ್ತೆ ನೀವು ನೋಡಿರ್ಬೋದು, ಸೀಟ್ ಕೆಳಗಡೆ ಇರುತ್ತೆ ಅಥವಾ ಫ್ರಂಟಲ್ಲಿ ಎಲ್ಲಾದರೂ ಇರುತ್ತೆ ಅಥವಾ ಕೆಳಗಡೆ ಎಲ್ಲಾದರೂ ಇರುತ್ತೆ. ಇದರಲ್ಲಿ ನಿಮಗೆ ಇಲ್ಲೇ ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಅದರ ಮೇಲೆ ನಿಮಗೆ X47 ಇದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಸೊ ಮತ್ತೊಂದು ನಾನು ಫೀಚರ್ ನಿಮ್ಗೆ ಹೇಳೋದು ನೆನಪು ಹೋಗಿದೆ, ರೇಡಾರ್. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮಗೆ ರೇಡಾರ್ ಆಪ್ಷನ್ ಬರುತ್ತೆ. ಸೊ ಲೈನ್ ಅಸಿಸ್ಟಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದು radar system. So number plate ಕೆಳಗಡೆ ಬರುತ್ತೆ. ಇದು ರೇಡಾರ್ ಸಿಸ್ಟಮು ನಿಮಗೆ ಲೈನ್ ಅಸಿಸ್ಟ್ ಆಗಿರ್ಬೋದು ಅಥವಾ ಓವರ್ಟೇಕ್ಸ್ ಆಗಿರ್ಬೋದು. ಇದರದೊಂದು ಟೋಟಲ್ ನಾನು ಮತ್ತೊಂದು ವೇರಿಯಂಟ್ ಇದೆ. ಸೊ ಅದರಲ್ಲಿ ನಿಮಗೆ ಎಲ್ಲ ಆಕ್ಸೆಸರೀಸನ್ನು ಇದೆ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಅದರಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಫೀಚರ್ಸು, ಕ್ಯಾಮರಾ ಎಲ್ಲ ಬರುತ್ತೆ. ಸೊ ಇದೊಂದು ಟಾಪ್ ಎಂಡೇ. ನೀವು ಬೇಸಿಕಲಿ ಇದನ್ನು ತೊಗೊಳ್ಳೋದಾದರೆ ನಿಮ್ಗೆ ಈ ವೇರಿಯಂಟ್ ಸಿಗುತ್ತೆ ಟಾಪ್ ಎಂಡಲ್ಲಿ. ಇದಕ್ಕಿಂತನೂ ಮೇಲೆ ನಿಮಗೆ ಎಲ್ಲ ಆಕ್ಸೆಸರೀಸ್ ಬೇಕಂತ ವೇರಿಯಂಟ್ ಇದ್ದರೆ ಅದರದ್ದು ರಿವ್ಯೂನು ನೆಕ್ಸ್ಟ್ ವೀಡಿಯೋ ನೀವು ನೋಡ್ಕೊಳ್ಳಿ. ಸೊ ನಾನು ಅಪ್ಲೋಡ್ ಮಾಡಿರ್ತೀನಿ. ಸೊ ಫ್ರಂಟ್ ಲುಕ್ ಅಂತೂ ನಾನು ತೋರಿಸಿದ್ದೀನಿ ನಿಮಗೆ. ಈ ಥರ ಒಂದು ಟೋಟಲಿ ಫ್ರಂಟ್ ಲುಕ್ ಇದೆ. ಇವಾಗ ಬಂದುಬಿಟ್ಟು ಡಿಸ್ಪ್ಲೇ ಬಗ್ಗೆ ಮಾತಾಡೋಣ. ಡಿಸ್ಪ್ಲೇ ನಿಮಗೆ ನಾರ್ಮಲಿ ಈ ಥರ ಒಂದು ಫುಲ್ ಟೋಟಲ್ ಡಿಸ್ಪ್ಲೇ ನೋಡ್ಲಿಕ್ಕೆ ಸಿಗುತ್ತೆ. ಇದರಲ್ಲಿ ಇಲ್ಲಿಂದ ನೀವು ಕಂಟ್ರೋಲ್ಸ್ ಮಾಡ್ಬೋದು. ಸೊ ಏನೆಲ್ಲ ಫೀಚರ್ಸ್ ಸಿಗುತ್ತೆ ಇಲ್ಲಿ ನೀವು ನೋಡ್ಬೋದು. ಫಸ್ಟ್ ನಿಮ್ಮದು ಮೊಬೈಲನ್ನು ಕನೆಕ್ಟ್ ಮಾಡ್ಬೋದು ಇಲ್ಲಿಂದ. ಸೊ ಇಲ್ಲಿಂದ ನೀವು ಮೊಬೈಲನ್ನು ಕನೆಕ್ಟ್ ಮಾಡಿದರೆ ನಿಮಗೆ ನೆಕ್ಸ್ಟ್ ನ್ಯಾವಿಗೇಷನ್ ಆಪ್ಷನ್ ಬರುತ್ತೆ, ಮೈ ಟ್ರಿಪ್ ಆಪ್ಷನ್ ಬರುತ್ತೆ. ಸೆಟ್ಟಿಂಗ್ಸಿಗೆ ಹೋದರೆ ನೀವು ಏನು ಬೇಕೋ ಅದನ್ನು ಸೆಟ್ಟಿಂಗ್ಸ್ ಆಟೋಮೆಟಿಕ್ ಮಾಡ್ಬೋದು. ಸೊ ನೆಕ್ಸ್ಟ್ ಕಂಟ್ರೋಲ್ಸ್ ಬರುತ್ತೆ. ಈ ಕಂಟ್ರೋಲ್ಸಲ್ಲಿ ನೀವು ಶಾರ್ಟ್ಕಟ್ಟಾಗಿ ಯಾವ ಕಂಟ್ರೋಲ್ಸನ್ನು ಯೂಸ್ ಮಾಡಬೇಕಂತ ಇದ್ದೀರಾ ಅದನ್ನು ಮಾಡ್ಬೋದು. ಡಾಕ್ಯುಮೆಂಟ್ಸು ನೀವು ಇಲ್ಲೇ ಅಪ್ಲೋಡ್ ಮಾಡ್ಬೋದು. ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ಬ್ಯಾಟ್ರಿದು ನೀವು ಇಲ್ಲೆಲ್ಲ ಚೆಕ್ ಮಾಡ್ಬೋದು. ಸೊ ಇವಾಗ ಬಂದುಬಿಟ್ಟು ನಾವು ನಾರ್ಮಲಿ ಬ್ಯಾಟ್ರಿ ಬಗ್ಗೆ ಚೆಕ್ ಮಾಡೋಣ. ಸೊ ಬ್ಯಾಟ್ರಿ ಬಂದುಬಿಟ್ಟು 86% ಇವಾಗ ಬ್ಯಾಟ್ರಿ ಇದೆ. ಸೊ 86% ಇವಾಗ ಬ್ಯಾಟ್ರಿ ಇದೆ. ಇದು 100 ಇದ್ದರೆ ಫುಲ್ ತೋರಿಸುತ್ತೆ. ಸೊ ನೆಕ್ಸ್ಟು ಇದರಲ್ಲಿ ನಿಮಗೆ ಬ್ಯಾಕ್ ಹೋದರೆ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ನೆಕ್ಸ್ಟ್ ಡಾಕ್ಯುಮೆಂಟನ್ನು ನೀವು ಇಲ್ಲೇ ಅಪ್ಲೋಡ್ ಮಾಡಿ ಇಟ್ಕೊಳ್ಬೋದು, ಡ್ರೈವಿಂಗ್ ಲೈಸೆನ್ಸ್, ಇನ್ಸೂರೆನ್ಸ್, ರಿಜಿಸ್ಟ್ರೇಷನ್ ಎಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಇದರಲ್ಲಿ ಕಂಟ್ರೋಲ್ಸ್ ಬರುತ್ತೆ. ಈ ಕಂಟ್ರೋಲ್ಸನ್ನು ನೀವು ಯಾವ ಥರ ಪರ್ಫಾರ್ಮೆನ್ಸ್ ಆಗಿರ್ಬೋದು ಅಥವಾ ಹಿಲ್ ಹೋಲ್ಡ್ ಆಗಿರ್ಬೋದು, ಸೊ ಯಾವ ಥರ ಅದನ್ನು ನೀವು ಕಂಟ್ರೋಲ್ ಮಾಡಬೇಕು. ಹಿಲ್ ಹೋಲ್ಡನ್ನು ಆನ್ ಆಫ್ ಮಾಡ್ಬೋದು ಇಲ್ಲಿಂದಾನೇ. ನೆಕ್ಸ್ಟ್ ರೇಡಾರನ್ನು ಆನ್ ಆಫ್ ಮಾಡ್ಬೋದು ಇಲ್ಲಿಂದಾನೇ, ನೀವು ನೋಡ್ಬೋದು. ಸೊ ರೇಡಾರ್ ಆನ್ ಇದೆ. ಇವಾಗ ನಾವು ಇಲ್ಲಿಂದಾನೇ ಆನ್ ಆಫ್ ಎರಡೂ ಮಾಡ್ಬೋದು. ಸೊ ಇದು ತುಂಬಾ ಒಂದು ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ಹಿಲ್ ಹೋಲ್ಡ್ ಇದೆ. ಸೊ ಹಿಲ್ ಹೋಲ್ಡನ್ನು ನೀವು ಇಲ್ಲಿಂದಾನೇ, ಹಿಲ್ ಹೋಲ್ಡ್ ಲಾಕ್ ಆಗಿದೆ, ಸೊ ಅದನ್ನು ಅನ್ಲಾಕ್ ಎಲ್ಲ ನೀವು ಈಸಿಲಿ ಮಾಡ್ಬೋದು ಇಲ್ಲಿಂದ. ಸೊ ಮೊಬೈಲ್ ಕನೆಕ್ಟ್ ಮಾಡಿದರೆ ನಿಮಗೆಲ್ಲ ಫೀಚರ್ಸ್ ಮೊಬೈಲಲ್ಲೇ ಸಿಕ್ಬಿಡುತ್ತೆ. ಸೆಟ್ಟಿಂಗ್ಸಲ್ಲಿ ಹೋದರೆ ನೀವು ಸೆಟ್ಟಿಂಗ್ಸಲ್ಲಿ ಡಿಸ್ಪ್ಲೇ ಆಗಿರ್ಬೋದು ಅಥವಾ ಸೌಂಡ್ ಆಗಿರ್ಬೋದು ಹಾಗೂ ಇನ್ನೂ ತುಂಬ ಟೈಮ್ ಆಗಿರ್ಬೋದು, ಡೀಪ್ ಸ್ಲೀಪ್ ಆಗಿರ್ಬೋದು, ಇದೆಲ್ಲ ಫೀಚರ್ಸ್ ನಿಮಗೆ ಸಿಗುತ್ತೆ. ಸೊ ಸೌಂಡ್ ಇವಾಗ ಸ್ವಿಚ್ ಕಂಟ್ರೋಲ್ಸ್ ಇದು ಸೌಂಡ್ ಬರುತ್ತೆ. ಸೊ ಆ ಸೌಂಡ್ ಆಗಿರ್ಬೋದು ಅಥವಾ ಇನ್ನು ಮೊಬೈಲ್ದಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ ಸಿಕ್ಬಿಡುತ್ತೆ. ಆಟೋ ಲೈಟ್ ಬ್ರೈಟ್ನೆಸ್ ಇದ್ರದ್ದು ಆಟೋ ಮತ್ತು ಮೋಡ್ ನೈಟ್ ಇರ್ಬೋದು. ಸೊ ಡೇ ಮತ್ತು ನೈಟ್ ಮೋಡಿಗೆಲ್ಲ ಹಾಕ್ಬೋದು. ಸೊ ಇದನ್ನು ಕೂಡ ನೀವು ಈಸಿಲಿ ಚೇಂಜ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಟ್ರಿಪ್ಸ್ ಬರುತ್ತೆ ನಿಮಗೆ. ಸೊ ಟ್ರಿಪ್ 1, ಟ್ರಿಪ್ 2 ಹಾಗೂ ಟ್ರಿಪ್ 3 ಅಂತ ಮೂರು ಆಪ್ಷನ್ಸ್ ಬರುತ್ತೆ. ನೆಕ್ಸ್ಟ್ ನಿಮಗೆ ನ್ಯಾವಿಗೇಷನ್ಸ್ ಬರುತ್ತೆ. ಸೊ ಇದು ಏನಂದರೆ ಮೊಬೈಲ್ ಕನೆಕ್ಟ್ ಮಾಡಬೇಕು. ಆ ಮೊಬೈಲ್ ಕನೆಕ್ಟ್ ಮಾಡಿದ್ಮೇಲೆ ನಿಮ್ಗೆ ಇದ್ರ ಬಗ್ಗೆ ಫುಲ್ ಟೋಟಲಿ ಡೀಟೇಲ್ಸ್ ನಿಮಗೆ ಸಿಕ್ಬಿಡುತ್ತೆ. ಸೊ ನಿಮಗೆ ಇವಾಗ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ನೆಕ್ಸ್ಟು ಮೈ ವೆಹಿಕಲ್ಸ್. ನಾರ್ಮಲಿ ಇದು ಮೈ X47 ಅಂತ ಇರುತ್ತೆ ನಾರ್ಮಲ್ಸ್ ಎಲ್ಲ ಇದರಲ್ಲಿ. ಸೊ ಇದರದ್ದು ಬಂದುಬಿಟ್ಟು ವೇರಿಯಂಟು X47, colour ಬಂದುಬಿಟ್ಟು ಇದು ವೈಟು, ಸ್ಟೆಲ್ಲರ್ ವೈಟ್ ಅಂತಾರೆ ಇದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಲೇಟೆಸ್ಟ್ ಅಪ್ಡೇಟ್ ಎಲ್ಲ ಇದ್ದರೆ ಇದರಲ್ಲೇ ತೋರಿಸ್ಬಿಡುತ್ತೆ ನಿಮಗೆ. ಸೊ ಇನ್ನೂ ತುಂಬಾ ಫೀಚರ್ಸ್ಗಳಿದೆ. ಲೈಕ್ ಇವಾಗ ನಾವು ಇಲ್ಲಿಂದ ಕಂಟ್ರೋಲ್ ಮಾಡಿದರೆ ಟ್ರ್ಯಾಕ್ಷನ್ ಕಂಟ್ರೋಲ್ ಆನ್ ಆಫ್ ಮಾಡ್ಬೋದು. ಹಾಗೂ ಇದರದ್ದು ಇಲ್ಲಿಂದ ನಾವು ಕಿಲೋಮೀಟ್ರ್ ನೋಡ್ಬೋದು, ಈ ರೇಂಜನ್ನು ನೋಡ್ಬೋದು. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಮೋಡ್ಸ್ಗಳು ನೋಡ್ಲಿಕ್ಕೆ ಸಿಗುತ್ತೆ. ಅದ್ರ ಜೊತೆಗೆ ರೇಂಜು ಇಲ್ಲಿ ತೋರಿಸ್ತಾ ಇದೆ ಇವಾಗ 156 ಇದು. ಹಾಗೂ ಇದರಲ್ಲಿ ನಿಮ್ಗೆ ಇನ್ನೂ ABS on off ಮಾಡ್ಬೋದು. ತುಂಬಾ ಫೀಚರ್ಸ್ಗಳಿದ್ದಾವೆ. ಅದನ್ನೆಲ್ಲ ನೀವು ಮೊಬೈಲಲ್ಲಿ ಒಂದ್ಸಲ ಕನೆಕ್ಟ್ ಮಾಡಿಕೊಂಡ್ರೆ ಎಲ್ಲದನ್ನು ಅರ್ಥ ಮಾಡ್ಕೊಳ್ಬೋದು ಈಸಿಲಿ. ಸೊ ಇವಾಗ ಇದರದ್ದು ಸ್ಪೆಸಿಫಿಕೇಷನ್ಸ್ ಬಗ್ಗೆ ಮಾತಾಡೋಣ. ಸ್ಪೆಸಿಫಿಕೇಷನ್ಸ್ ಬಂದುಬಿಟ್ಟು ಇದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯಂಟ್ಸ್ ಬರುತ್ತೆ. ಲೈಕ್ ಫಸ್ಟ್ ಬಂದುಬಿಟ್ಟು ಇದರದ್ದು ಮೋಟರ್ ಬಗ್ಗೆ ನಾವು ಮಾತಾಡೋದಾದ್ರೆ 30 ಕಿಲೋವ್ಯಾಟ್ ಇದು ಮೋಟ್ರ್ ಬರುತ್ತೆ. 40.2 BHPದು ಲೈಕ್ ಪವರ್ ಜನರೇಟ್ ಮಾಡುತ್ತೆ. ವೀಲ್ ಬೇಸ್ ಅಂದರೆ ವೀಲ್ ಟಾರ್ಕ್ ಬಂದುಬಿಟ್ಟು ಇದರಲ್ಲಿ ನಿಮಗೆ 610 NM ಇದು ವೀಲ್ ಟಾರ್ಕ್ ಸಿಗುತ್ತೆ. ಸೊ ಇದರಿಂದ ಏನಂದರೆ ಲೈಕ್ ಹಿಮಾಲಯನ್ ಆಗಿರ್ಬೋದು ಅಥವಾ ಇನ್ನೂ ಇಂಜಿನ್ ಇರುವಂಥ 400 cc ವೆಹಿಕಲ್ಸನ್ನು ಈಸಿಲಿ ಇದು ಇನಿಷಿಯಲ್ ಪಿಕಪ್ಪಲ್ಲಂತೂ ಹಿಂದೆ ಹಾಕಿಯೇ ಹಾಕುತ್ತೆ. ನೆಕ್ಸ್ಟ್ ಟಾಪ್ ಸ್ಪೀಡು 145 ಬರುತ್ತೆ ಇದರಲ್ಲಿ. 0 to 60 ನಿಮಗೆ ಎಕ್ಸಲರೇಷನ್ ಪವರ್ ಬಂದುಬಿಟ್ಟು 2.7 ಸೆಕೆಂಡಲ್ಲಿ 0 to 60 ಹೋಗುತ್ತೆ. 0 to 100 ನಿಮಗೆ 8 ಸೆಕೆಂಡ್, 8.1 ಸೆಕೆಂಡ್ ತೊಗೊಳುತ್ತೆ. ಹಾಗೂ ರೈಡ್ ಮೋಡ್ಸ್ ಬಂದುಬಿಟ್ಟು ನಿಮಗೆ ಇದರಲ್ಲಿ 3 ರೈಡಿಂಗ್ ಮೋಡ್ಸ್ ಬರುತ್ತೆ, ಗ್ಲೈಡ್, ಕಾಂಬ್ಯಾಕ್ಟ್ ಹಾಗೂ ಬ್ಯಾಲಿಸ್ಟಿಕ್ ಅಂತ. ಸೊ 3 ರೈಡಿಂಗ್ ಮೋಡ್ಸ್ ಬರುತ್ತೆ ಇದರಲ್ಲಿ. ಅದ್ರ ಜೊತೆಗೆ ಟ್ರಾನ್ಸ್ಮಿಷನ್ ನಾರ್ಮಲಿ ಆಟೋ ಇರುತ್ತೆ, ಯಾಕಂದರೆ ಇದು electric. So normally engine vehicles ಇದ್ದರೆ ಅದು ಆಟೋ ಇರಲ್ಲ. ಸೊ ಅದು ಮ್ಯಾನುವಲ್ ಆ ಥರ ಗೇರ್ಸ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಸೊ ಬ್ಯಾಟ್ರಿ ಕೆಪಾಸಿಟಿ ಬಂದುಬಿಟ್ಟು ನಿಮಗೆ ಬ್ಯಾಟ್ರಿ ಇದರಲ್ಲಿ 7.1 ಕಿಲೋವಾಟ್ ಇದು ಒರಿಜಿನಲ್ ಬ್ಯಾಟ್ರಿ. ಹಾಗೂ ನಿಮಗೆ ರಿಕಾನ್ ಬ್ಯಾಟ್ರಿ ಒಂದು ಬರುತ್ತೆ, ನಾರ್ಮಲಿ 10.3 ಕಿಲೋವಾಟ್ ಇದು ಬರುತ್ತೆ. ಸೊ ಅದರಲ್ಲಿ ನಿಮಗೆ ಪವರು ಹೆಚ್ಚು ಸಿಗುತ್ತೆ ಹಾಗೂ ರೇಂಜು ಸ್ವಲ್ಪ ಹೆಚ್ಚು ಸಿಗುತ್ತೆ. ಚಾರ್ಜಿಂಗ್ ಆನ್ಬೋರ್ಡ್ ಚಾರ್ಜರ್ ಇರುತ್ತೆ, 1.6 ಕಿಲೋವಾಟ್ ಇದು, ಏರ್ ಕೂಲ್ಡ್ ನಾರ್ಮಲಿ ಇದು. ಹಾಗೂ ನಿಮಗಿದು ಫಾಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಆಪ್ಷನ್ ಇದರಲ್ಲಿ ನೋಡಲಿಕ್ಕೆ ಸಿಗುತ್ತೆ. ರೇಂಜ್ ಬಗ್ಗೆ ಮಾತಾಡೋದಾದರೆ ರೇಂಜ್ ನಾನು ಇವಾಗ ನಮಗೆ ಬ್ಯಾಟ್ರಿ ಬಗ್ಗೆ ಹೇಳಿದ್ದೀನಿ. ಒಂದು 7.1 ಕಿಲೋವಾಟ್ ಇದಿರುತ್ತೆ, ಮತ್ತೊಂದು ರಿಕಾನ್ ಇರುತ್ತೆ 10.3 ಕಿಲೋವಾಟ್ ಇದು ಬ್ಯಾಟ್ರಿ. ಸೊ ಅದರಲ್ಲಿ ಮತ್ತು ಇದರಲ್ಲಿ ಏನು ಡಿಫ್ರೆನ್ಸ್ ಅಂದರೆ, ಸೊ ಒರಿಜಿನಲ್ ಬ್ಯಾಟ್ರಿ ಏನಿರುತ್ತೆ 7.1 ಕಿಲೋವಾಟ್ ಇದು, ಅದರಲ್ಲಿ ನಿಮಗೆ 211 ಕಿಲೋಮೀಟ್ರ್ ಇದು IDC range ಬರುತ್ತೆ. ಹಾಗೂ ರಿಕಾನ್ ವೇರಿಯಂಟ್ ಇರುತ್ತಲ್ಲ 10.3 ಕಿಲೋವಾಟ್ ಇದು, ಸೊ ಅದರಲ್ಲಿ ನಿಮಗೆ ರೇಂಜ್ ಬಂದುಬಿಟ್ಟು 323 ಕಿಲೋಮೀಟರ್ ಇದು IDC range ಬರುತ್ತೆ. ಸೊ ಆ ಒಂದು ರಿಕಾನ್ ಬ್ಯಾಟ್ರಿ ಇರುತ್ತಲ್ಲ, ಸೊ ಅದರಿಂದ ನಿಮಗೆ ತುಂಬಾ ಹೈಯೆಸ್ಟು ರೇಂಜ್ ಕೂಡ ಸಿಕ್ಬಿಡುತ್ತೆ. ಸಸ್ಪೆನ್ಷನ್ಸ್ ನಾವು ಮಾತಾಡೋದಾದರೆ ಫ್ರಂಟಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಈ ಸಸ್ಪೆನ್ಷನ್ಸು. ಇದು ಬಂದುಬಿಟ್ಟು ನಿಮಗೆ USD forks ಬರುತ್ತೆ. ಸೊ ಎಲೆಕ್ಟ್ರಿಕ್ ವೆಹಿಕಲಲ್ಲಿ USD forks ತುಂಬಾ ರೇರ್ ಕೊಡೋದು. ಸೊ ಅಲ್ಟ್ರಾವೈಲೆಟ್ ಅವರು ಕೊಡ್ತಾ ಇದ್ದಾರೆ. 41 mm ಇದು ಬರುತ್ತೆ ಹಾಗೂ 170 mm ಇದು ಟ್ರಾವೆಲ್ ಇರುತ್ತೆ ಇದರದ್ದು. ನೆಕ್ಸ್ಟ್ ಬಂದುಬಿಟ್ಟು ರಿಯರ್ ಬಗ್ಗೆ ನಾವು ಮಾತಾಡೋದಾದ್ರೆ ರಿಯರಲ್ಲಿ ಮೋನೋಶಾಕ್ಸ್ ಕೊಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ಬೋದು ಮಿಡ್ಲಲ್ಲಿ. ಸೊ ಮೋನೋಶಾಕ್ಸು 170 mm ಇದು ಕೂಡ ಟ್ರಾವೆಲ್ ಇರುತ್ತೆ. ನೆಕ್ಸ್ಟು ಫ್ರಂಟ್ ಡಿಸ್ಕ್, ನಾವು ಇವಾಗ ನಾರ್ಮಲಿ ಬ್ರೇಕ್ ಬಗ್ಗೆ ಮಾತಾಡೋದಾದರೆ ಫ್ರಂಟ್ ಡಿಸ್ಕಿದ ಸೈಜ್ ಇದೆ ಅಲ್ಲ, ಸೊ ಫ್ರಂಟ್ ಇದು 230 mm ಇರುತ್ತೆ. ನೆಕ್ಸ್ಟ್ ನಿಮಗೆ ರಿಯರ್ ಬ್ರೇಕ್ ಇದು ಡಿಸ್ಕ್ ಸೈಜ್ ಇರುತ್ತೆ, ಅದು ನಿಮಗೆ 230 mm ಇದು ಬರುತ್ತೆ. ಸೊ 320 and 230 mm ಇದು ಡಿಸ್ಕ್ ಸೈಜ್ ಇರುತ್ತೆ. ಸೊ ಇದ್ರ ಜೊತೆಗೆ ನಿಮಗೆ ಈ ಒಂದು ಡಿಸ್ಪ್ಲೇ ಇದೆ ಅಲ್ಲ, ಇದರಲ್ಲಿ ನಿಮಗೆ ಮತ್ತೊಂದು ಫೀಚರ್ ಸಿಗುತ್ತೆ. ಏನಂದರೆ ಇದರಲ್ಲಿ ನಿಮಗೆ ಆನ್ಬೋರ್ಡ್ eSIM ಇರುತ್ತೆ. ಸೊ ಅದರಲ್ಲಿ ನಿಮಗೆ ವೈಫೈ ಕನೆಕ್ಟಿವಿಟಿ ಇರುತ್ತೆ, ಬ್ಲೂಟೂತ್ ಕನೆಕ್ಟಿವಿಟಿ ಇರುತ್ತೆ, ಹಾಗೂ ನಿಮಗೆ ನೆಟ್ವರ್ಕ್ ಆಪ್ಷನ್ಸ್ ಕೂಡ ಇದರಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ABS ಬಗ್ಗೆ ಮಾತಾಡೋದಾದ್ರೆ, dual channel switchable ABS ಬರುತ್ತೆ. ಅಂದರೆ ನೀವು ಆನ್ ಆಫ್ ಕೂಡ ಮಾಡ್ಬೋದು ಈಸಿಲಿ, ಲೈಕ್ ಆಫ್ ರೋಡ್ಸ್ ಎಲ್ಲ ಮಾಡ್ತಾ ಇದ್ದೀರಾ ಅಂದರೆ. ನಾರ್ಮಲಿ ಬಂದುಬಿಟ್ಟು ಇದರಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ಸ್ ಇರುತ್ತೆ. ಟ್ರ್ಯಾಕ್ಷನ್ ಕಂಟ್ರೋಲ್ಸಲ್ಲಿ ತ್ರೀ ಲೆವೆಲ್ಸ್ ಇರುತ್ತೆ. ಸೊ ತ್ರೀ ಲೆವೆಲ್ಸನ್ನು ನೀವು ಈಸಿಲಿ ಯೂಸ್ ಮಾಡ್ಬೋದು ಆನ್ ಆಫ್ ಎಲ್ಲ ಮಾಡಿಕೊಂಡು. ಸ್ಟೆಬಿಲಿಟಿ ಕಂಟ್ರೋಲ್ಸ್ ಕೂಡ ಬರುತ್ತೆ ನಿಮಗೆ. ಡೈನಾಮಿಕ್ ಸ್ಟೆಬಿಲಿಟಿ ಕಂಟ್ರೋಲ್ಸ್ ಇರುತ್ತೆ ಇದರಲ್ಲಿ. ಅದ್ರ ಜೊತೆಗೆ ನಿಮಗೆ ಅದರ್ ಫೀಚರ್ಸ್, ನಾರ್ಮಲ್ ಬೇರೆ ಫೀಚರ್ಸ್ಗಳ ಬಗ್ಗೆ ನಾವು ಮಾತಾಡೋದಾದರೆ, ಬ್ರೇಕಿಂಗ್ ಬಂದುಬಿಟ್ಟು, ಇಲ್ಲಾಂದರೆ ಪಾರ್ಕ್ ಅಸಿಸ್ಟ್ ಬರುತ್ತೆ, ಹಿಲ್ ಹೋಲ್ಡ್ ಬರುತ್ತೆ, TPMS ಬರುತ್ತೆ ನಿಮಗೆ, normally tyre pressure monitoring systems, ಅದು ಕೂಡ ನಿಮ್ಗೆ ಇದರಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಸೊ ಇವಾಗ ಎಡಾಸ್ ಬಗ್ಗೆ ನಾವು ನಾರ್ಮಲಿ ಮಾತಾಡೋದಾದರೆ, ರೇಡಾರ್ ಟೆಕ್ನಾಲಜಿ. ಇವಾಗ ಏನಲ್ಲಿ ರೇಡಾರನ್ನು ಇವರು ಮಾಡಿದ್ದಾರೆ. ಸೊ ಇದರಲ್ಲಿ ನಿಮಗೆ ಸೆಗ್ಮೆಂಟಲ್ಲಿ ಫಸ್ಟ್ ಟೈಮ್ ಇದೆ ರೇಡಾರು. ಸೊ ಎಲೆಕ್ಟ್ರಿಕ್ ಬೈಕಲ್ಲಿ ನಿಮಗೆ ರೇಡಾರ್ ಯಾವುದ್ರಲ್ಲೂ ಸಿಗ್ತಾ ಇಲ್ಲ. ಸೊ ಫಸ್ಟ್ ಟೈಮ್ ಸೆಗ್ಮೆಂಟಲ್ಲಿ ರೇಡಾರ್ ಬರ್ತಾ ಇದೆ. ಸೊ ಮತ್ತೊಂದು ಬಂದುಬಿಟ್ಟು ಲೇನ್ ಚೇಂಜ್ ಅಸಿಸ್ಟ್ ಕೂಡ ನಿಮಗೆ ಇದು ಮಾಡುತ್ತೆ. ಲೇನ್ ಚೇಂಜ್ ಕೂಡ ಅಸಿಸ್ಟ್ ಮಾಡುತ್ತೆ. ರಿಯರಲ್ಲಿ ನಿಮಗೆ ಕಾಲಿಷನ್ ವಾರ್ನಿಂಗ್ ಕೂಡ ನಿಮಗೆ ಕೊಡುತ್ತೆ. ಸೊ ಇದರದ್ದು ಮತ್ತೊಂದು ವೇರಿಯಂಟ್ ಬಂದುಬಿಟ್ಟು ನಿಮಗೆ ಇಲ್ಲಿ ನೀವು ನೋಡ್ಬೋದು. ಸೊ ಇದರದ್ದು ನೆಕ್ಸ್ಟ್ ವೀಡಿಯೋ ನಾನು ಪರ್ಫೆಕ್ಟಾಗಿ ನಿಮಗೆ ಶೇರ್ ಮಾಡ್ತೀನಿ. ಫುಲ್ಲಿ ಎಕ್ಸಸರೀಸ್ ಜೊತೆ ಬರುತ್ತೆ. ಸೊ ಇದು ಒಂದು ಟಾಪ್ ಎಂಡ್ ವೇರಿಯಂಟ್. ನೀವು ನಾರ್ಮಲ್ ಆಗಿ ಒಂದು ಬೈಕನ್ನು ಟಾಪ್ ಎಂಡಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ಈ ವೇರಿಯಂಟ್ ಸಿಗುತ್ತೆ. ಇನ್ನೂ ಹೆಚ್ಚಿನ ಎಕ್ಸಸರೀಸ್ ಜೊತೆ ಪರ್ಚೇಸ್ ಮಾಡಲು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಡಿಫ್ರೆಂಟ್ ಬರುತ್ತೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೊ ಇದು ಬಂದುಬಿಟ್ಟು ನಾನು ನಿಮಗೆ ಜೊತೆ ಡೀಟೇಲ್ಸನ್ನು ಶೇರ್ ಮಾಡಿದ್ದೀನಿ. ಸೊ ಏನೆಲ್ಲ ಸಿಗುತ್ತೆ, ಯಾವ ಥರ ವೆಹಿಕಲ್ ನೋಡಲಿಕ್ಕಿದೆ ಅಂತ. ಸೊ ಇದರ ರೈಡಿಂಗ್ ರಿವ್ಯೂ ಕೂಡ ತುಂಬ ಬೇಗನೆ ಬರಲಿಕ್ಕಿದೆ ಚಾನಲಲ್ಲಿ. ಹಾಗೂ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯಂಟ್ಗಳಲ್ಲಿ ಯಾವುದೆಲ್ಲ ಎಕ್ಸಸರೀಸ್ ಸಿಗುತ್ತೆ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವೆಹಿಕಲ್ ಬಗ್ಗೆ ನೀವೇನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ, ಶೋರೂಮ್ ಡೀಟೇಲನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ನೀವು ಕಾಂಟ್ಯಾಕ್ಟ್ ಆಗಿ ಈ ವೆಹಿಕಲ್ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲನ್ನು ಕಲೆಕ್ಟ್ ಮಾಡ್ಬೋದು, ಅಥವಾ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವೆಹಿಕಲಲ್ಲಿ ಇನ್ನೂ ಬೇರೆ ಯಾವುದೆಲ್ಲ ಫೀಚರ್ಸ್ ಸಿಗುತ್ತೆ ಹಾಗೂ ಇದು ರೈಡ್ ಮಾಡೋಕ್ಕೆ ಹೇಗಿದೆ, ಆ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಜೊತೆ ಆ ಡೀಟೇಲನ್ನು ಶೇರ್ ಮಾಡೋಣ. Thank you for watching this video.